ಹಾಯ್ ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ Ramyamanjunath. ಇದು Sunday morning vlog. First ಶಿಫ್ಟೇ ಬಂದಿರೋದ್ರಿಂದ ಟಿಫನ್ಗೆ ಹೋಗೋಣ ಅಂತ ಹೊರಟೆ. ನನ್ನ ತಮ್ಮ ಸುಮಾರು 11, 11:15 ಆದ್ರೂ ಬಂದೇ ಇರಲಿಲ್ಲ ಕರ್ಕೊಂಡೋಗೋಕ್ಕೆ. ಫೈನಲಿ ಬಂದ, ಫೋನ್ ಮಾಡಿದ್ಮೇಲೆ ಬಂದು ಕಾಯ್ತಾ ಇದ್ದ. ಮನೆಗೆ ಕರ್ಕೊಂಡು ಹೋದ, ಟಿಫನ್ ಮಾಡ್ಕೊಂಡು ಬಂದುಬಿಡೋಣ ಅಂತ. ಸೊ ಯಾರೂ ಇರಲಿಲ್ಲ ಲ್ಯಾಬಲ್ಲಿ ಇವತ್ತು, ನಾನು ನಿಸರ್ಗ ಇಬ್ಬರೇ. ಸೊ ಹಾಗಾಗಿ ನಾನು ಟಿಫನ್ ಮಾಡ್ಕೊಂಡು ಬಂದು ಅವ್ರನ್ನ ರಿಲೀವ್ ಮಾಡಬೇಕು ಅಂತ ಅಂದ್ಬಿಟ್ಟು ಹೋದೆ ಮನೆ ಹತ್ರ. ನಮ್ಮ ರಿಷಿ ಯಾವಾಗಲೂ ನಾನು ಬರೋದಾರಿನೇ ಕಾಯ್ತಾ ಇರ್ತಾನೆ. ಬಂದ ತಕ್ಷಣ ಸ್ಕೂಟಿ ಮೇಲೆ ಒಂದು ರೌಂಡ್ ಕರ್ಕೊಂಡು ಹೋಗಲೇಬೇಕು, ಇಲ್ಲಾಂದರೆ ತುಂಬ ಹಠ ಮಾಡ್ತಾನೆ. ಹೆಂಗೆ ಹಠ ಮಾಡ್ತಾನೆ ನೋಡಿ. ಅಲ್ಲಿಂದ ಬಂದು ಟಿಫನ್ ಮುಗಿಸಿ ನಾನ್ ವೆಜ್, ಇವತ್ತು ಸಂಡೇ ಆಗಿರೋದ್ರಿಂದ ನಾನ್ ವೆಜ್ ಚಿಕನ್ ತಂದಿದ್ದ. ಅಡುಗೆ ಮಾಡಿಟ್ಬಿಟ್ಟು ಮತ್ತೆ ಹೋಗ್ಬಿಡೋಣ ಲ್ಯಾಬ್ಗೆ ಅಂತ ಅಂದ್ಬಿಟ್ಟು ಅಡುಗೆ ಮಾಡ್ತಾಯಿದ್ದೆ. ಇವರೆಲ್ಲ ರೆಡಿಯಾಗಿದ್ದಾರೆ ಮದುವೆಗೆ ಹೋಗೋಕ್ಕೆ. ನನಗೆ ಏನು ಬೇಜಾರಂತ ಅಂದರೆ, ನಾನು ಹೋದಾಗಲೇ ಎಲ್ಲ ಹೋಗಬೇಕು, ನನ್ನನ್ನು ಬಿಟ್ಟು ಯಾರಾದರೂ ಫಂಕ್ಷನ್ಗೆ ಹೋದರೆ ಸೊ ಬೇಜಾರಾಗುತ್ತೆ. ಸೊ ಇವ್ರು ಹೋಗ್ತೀರಾ ಮದುವೆಗೆ, ನಾನು ಹೋಗೋಕ್ಕಾಗಲಿಲ್ಲ ಅವತ್ತು. ನನ್ನ ಫ್ರೆಂಡ್ ಮದುವೆ ಇತ್ತು. ಸೊ ರೆಡಿಯಾಗಿ ಎಲ್ಲ ಹೋಗ್ತಾ ಇದ್ದಾರೆ. ನನಗೂ ವೆಕೇಷನ್ಸ್ ಅಲ್ಲಿ ಇಲ್ಲಿ ತಿರ್ಗೋದಂತ ಅಂದರೆ ತುಂಬ ಇಷ್ಟ. ಬಟ್ ಏನಂದರೆ ಕೆಲ್ಸಕ್ಕೆ ಬಂದಮೇಲೆ ಸ್ವಲ್ಪ ಎಲ್ಲ ಅವಾಯ್ಡ್ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ನಾವು ಕೇಳಿದಷ್ಟು ರಜೆ ಸಿಗಲ್ವಲ್ಲ, ಏನು ಮಾಡೋಕ್ಕಾಗಲ್ಲ. ಮಂಜುನು ಬಂದು ತುಂಬ ದಿನ ಆಗಿದೆ. ಈ ಸರಿ ಬಂದರೆ ಮಂಜು ಊರಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಹಬ್ಬ ಬೇರೆ ಇದೆ ನಮಗೆ. ಸೊ ಹಾಗಾಗಿ ಊರಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ರಜೆನೇ ಹಾಕ್ಕೊಂಡಿಲ್ಲ, ಸುಮ್ಮನೆ ಇದ್ದೀನಿ. ಇವರು ಮದುವೆಗೆ ಹೊರಟರು, ಬೇಜಾರಾಗ್ತಾಯಿತ್ತು ನನಗಂತೂ. ಮನೆಯಲ್ಲಿ ನಾನು, ಪಾಪು, ಅಮ್ಮ ಮೂರೇ ಜನ ಇದ್ದಿದ್ದು.
ಮನೇಲಿ ಇಳ್ದಿರೋ ನಾನು ಇವನು ಮಾತ್ರ.
ಮತ್ತು ಲ್ಯಾಬೆಲ್ಲ ಕ್ಲೋಸ್ ಮಾಡ್ಕೊಂಡ್ಬಂದು ತುಂಬ ದಿನ ಆಗಿತ್ತು, ಹೇರ್ ತುಂಬ ಹಾಳಾಗಿಬಿಟ್ಟಿದೆ. ಸೊ ಹಾಗಾಗಿ ಒಂದು ಮೆಹಂದಿ ಆದರೂ ಹಚ್ಚೋಣ ಅಂತ ಅಂದ್ಬಿಟ್ಟು ಹೇರ್ ಕಲರ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ವೀಡಿಯೋ ಮಾಡ್ಕೊಡೋಕೆ ಯಾರೂ ಇರಲ್ಲ, ಸೊ ನಾನೇ ಮಾಡೋದ್ರಿಂದ ತುಂಬ ಸ್ವಲ್ಪ ಹಿಂಸೆ ಅಂತ ಅನಿಸುತ್ತೆ ವೀಡಿಯೋ ಮಾಡೋಕ್ಕೆ. ಪದೇ ಪದೇ ವೀಡಿಯೋ ಮಾಡಿಕೊಡಿ ಅಂತ ಅಂದರೆ ನಮ್ಮಮ್ಮ ಬೈತಾ ಇರುತ್ತೆ. ಅಯ್ಯೋ, ನಮ್ಮಮ್ಮ ಇತ್ತೀಚೆಗಂತೂ ನನಗೆ ಎಷ್ಟು ಬೈತಾರೆ ಅಂತ ಅಂದರೆ ಅರ್ಧ ನಿದ್ದೆ ಮಾಡ್ತೀನಿ ಅಂತಲೇ ತುಂಬ ಬೈತಿರ್ತಾರೆ. ಆಮೇಲೆ ನಾನು ಮಾಡೋ ಕೆಲಸಗಳಿಗೆ ಅರ್ಧ ಬೈಸ್ಕೊತೀನಿ. ಕೆಲಸ ಮಾಡಿದ್ರೂ ಬೈಯುತ್ತೆ, ಮಾಡಿಲ್ಲ ಅಂತಂದರೂ ಬೈಯುತ್ತೆ. ಸೊ ಅದಕ್ಕೆ ನಾನು ಮಾಡೋಕ್ಕೆ ಹೋಗಲ್ಲ, ಸುಮ್ಮನೆ ಇದ್ಬಿಡ್ತೀನಿ. ಏನೂ ಮಾಡೋಕ್ಕಾಗಲ್ಲ, ಮನೇಲಲ್ವ ಅಡ್ಜಸ್ಟ್ ಮಾಡ್ಕೊತಾರೆ. ಅದೇ ಈಗ ಹಸ್ಬೆಂಡ್ ಮನೇಲಾಗಿದ್ದರೆ ಅಡ್ಜಸ್ಟ್ ಮಾಡ್ಕೊತಿರ್ಲಿಲ್ಲ. ಬಟ್ ನಮ್ಮನೆ ಏನೂ ಮಾಡಲ್ಲ, ಮಾತಾಡಲ್ಲ. ಚೈತ್ರ ಅಮ್ಮ ಇಬ್ಬರು ಅಡ್ಜಸ್ಟ್ಮೆಂಟಲ್ಲಿ ಮಾಡ್ಕೊತಾರೆ ನಾನು ಡ್ಯೂಟಿಗೆ ಹೋದ್ರೂ. ನಾನಿದಕ್ಕೆ ಹೆನ್ನ ಮೆಹಂದಿ ತಂದಿದ್ದೆ. ಸೊ ಹಾಗಾಗಿ ಕಲರ್ ಬರಲಿ ಅಂತ ಅಂದ್ಬಿಟ್ಟು ಬೀಟ್ರೋಟ್ ಜ್ಯೂಸನ್ನ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಅದಕ್ಕೆ ಹೆನ್ನ ಮೆಹಂದಿ ಪೌಡ್ರ್ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ನಾನು ಇದನ್ನು ಪಾರ್ಲರಲ್ಲಿ ಒಂದು ಸರಿ ಕೇಳಿದ್ದೆ, ಅವರು ಈ ಥರ ಅಪ್ಲೈ ಮಾಡಿದ್ರೆ ಚೆನ್ನಾಗಿ ಕಲರ್ ಬರುತ್ತೆ ಅಂತ ಹೇಳಿದರು. ಮತ್ತು ಇದಕ್ಕೆ ಹಾಗೆ ಒಂದು ಎಗ್ ವೈಟ್ ಮಾತ್ರ ಹಾಕ್ಕೊತಿದ್ದೀನಿ.
ಎಲ್ಲೋ ಇರುತ್ತಲ್ಲ ಎಗ್ ಹಾಕೋ, ಅದನ್ನು ಹಾಕೋಬಾರ್ದು. ಯಾಕೆ ಅಂತಂದರೆ ಅದು ತುಂಬ ಸ್ಮೆಲ್ ಬರುತ್ತೆ. ಸೊ ಹಾಗಾಗಿ ಅದನ್ನು ಹಾಕಲ್ಲ. ಎಗ್ ವೈಟ್ ರೆಗ್ಯುಲರಾಗಿ ಯೂಸ್ ಮಾಡ್ತಿರ್ತೀನಿ. ತುಂಬ ರಫ್ ಆಗಿಬಿಟ್ಟಿದೆ ಕೂದಲಂತೂ. ಇವಾಗ ಡ್ಯೂಟಿಗೆ ಹೋದ್ಮೇಲೆ ಸರಿಯಾಗಿ ಆಯಿಲ್ ಅಪ್ಲೈ ಮಾಡಲ್ಲ, ಮತ್ತು ಹೇರ್ ಕೇರ್ ಏನೂ ಮಾಡಲ್ಲ. ಸೊ ಹಾಗಾಗಿ ತುಂಬ ಡ್ರೈ ಆಗಿ ಒಂಥರ ರಫ್ ಅನಿಸುತ್ತೆ ಮುಟ್ಟಿದ್ರೆ. ಸೊ ಅದಕ್ಕೆ ಇದು ತುಂಬ ದಿನಗಳಾಗಿತ್ತು ಈ ಥರ ಎಲ್ಲ ಟ್ರೈ ಮಾಡಿ. ಆಫ್ಟರ್ ಪ್ರೆಗ್ನೆನ್ಸಿ ಆದಮೇಲಂತೂ ಇದು ಏನು ಹೋಮ್ ರೆಮಿಡೀಸ್ ಆಗಿರ್ಬೋದು, ಮಾಸ್ಕ್ ಆಗಿರ್ಬೋದು, ಫೇಸ್ ಬಗ್ಗೆ ಹೇರ್ ಬಗ್ಗೆ ಏನು ನಾನು ಟೆನ್ಷನೇ ತಗೊಳ್ಳಲ್ಲ, ಸುಮ್ಮನೆ ಇದ್ದೀನಿ ಹೆಂಗೆ ಬೇಕು ಆ ಥರ. ಅದಕ್ಕೇ ತುಂಬ ದಿನ ಆಗಿತ್ತಲ್ಲ ಅಂತ ಕಲರ್ ಮಾಡ್ತಾ ಇದ್ದೀನಿ. ಅಪ್ಪ ಕಷ್ಟಪ್ಪ ಹೆಣ್ಮಕ್ಳ ಜೀವನ, ಏಕೆಂದ್ರೆ ಮದುವೆ ಆದಮೇಲಂತೂ ಕಷ್ಟ, ಮದುವೆ ಆದ ಮಕ್ಕಳಾದ್ರಂತೂ ಇನ್ನೂ ಕಷ್ಟ. ಸೆಲ್ಫ್ ಕೇರ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ. ನನಗೆ ನಮ್ಮ ರಿಷಿ ಹುಟ್ಟಿದ ಮೇಲೆ ಕೆರ್ಕೊಳ್ಳೋಕ್ಕೂ ಪುರ್ಸೊತ್ತಿಲ್ಲ, ಆ ಥರ ಆಗ್ಬಿಟ್ಟೈತೆ. ಏನೂ ಮಾಡೋಂಗಿಲ್ಲ. ಜೊತೆಗೆ ನಮ್ಮ ಅಮ್ಮ ಬೇರೆ ಅರ್ಧ ಹರಕೆ ಆಗ್ತಿರತ್ತೆ ಅವಾಗವಾಗ ನಾನು ಮಾಡೋ ಕೆಲಸಗಳಿಗೆ. ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಮಂಜೂರು ಊರಿಗೆ ಕರ್ಕೊಂಡೋದ್ರೆ ರಿಷಿನ ನೋಡ್ಕೊಳ್ಳೋರು ಇದ್ದಾರೆ, ಬಟ್ ಆದರೆ ರಿಷಿ ಅವರಿಗೆಲ್ಲ ಅಡ್ಜಸ್ಟ್ ಆಗಿಲ್ಲ. ಸೊ ಹಾಗಾಗಿ ಇನ್ನು ಸ್ವಲ್ಪ ದಿನ ನಾನು ಹೋಗ್ತೀನಿ, ಶಿಫ್ಟ್ ಆಗ್ತೀನಿ ಊರಿಗೆ. ರಿಷಿನ ಸ್ಕೂಲಿಗೆ ಹಾಕ್ಬಿಟ್ಟು ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ಇಲ್ಲೇ ನಿಧಿ ಜೊತೆ ಇರ್ತಾನೆ ಅಂತ ಅಂದ್ಬಿಟ್ಟು ನೋಡಬೇಕು ಹೇಗಾಗುತ್ತೆ ಅಂತ, ಮಂಜು ಹೇಗೆ ಒಪ್ಕೊತಾರೆ ಅಂತ. ಆದ್ರೂ ಅವ್ನು ಬಿಟ್ಟಿರೋದು ಕಷ್ಟ ಅನ್ನೋದಕ್ಕಿಂತ ಭಯ. ಏಕೆಂದರೆ ತುಂಬ ಎಂತ ಹಠ ಮಾಡೋದು, ಬೇಕೇ ಬೇಕು ಅಂತ ಆ ಥರ ಎಲ್ಲ. ಅವನ ಬುದ್ಧಿ ಚೆನ್ನಾಗೇ ಕಲ್ತಿಲ್ಲ ಅವನು, ಹಠ ಮಾಡ್ತಾನೆ ಮತ್ತು ಮುದ್ದು ಜಾಸ್ತಿ ಆಗಿಬಿಟ್ಟಿದೆ ಅವನಿಗೆ. ಸೊ ಹಾಗಾಗಿ ಏನಾದರೂ ಬಿದ್ದರೆ, ಎಲ್ಲಾದರೂ ಹೋದರೆ ನಾವು ಬಿಟ್ಟು ಅನ್ನೋದೊಂದು ಭಯ ಇರುತ್ತೆ. ಬಟ್ ಆದರೆ ತುಂಬ ಚೆನ್ನಾಗಿ ಚೈತ್ರನ ಜೊತೆ ಅಡ್ಜಸ್ಟ್ ಆಗಿರೋ ಕಾರಣದಿಂದ ಬಿಟ್ಟು ಬಿಟ್ಟು ಹೊರಗಡೆ ಹೋಗ್ತಾ ಇರ್ತೀನಿ. ಸೊ ಇದೇ ಕಾರಣಕ್ಕೆ ಟ್ರಿಪ್ ಹೋಗ್ತೀನಿ, ಅಲ್ಲಿ ಇಲ್ಲಿ ಹೋಗ್ತೀನಿ ಅನ್ನೋ ಕಾರಣಕ್ಕೆ ನಾವು ಅಮ್ಮ ಮಕ್ಕೆ ಉಗೀತಾರೆ, ಏನೂ ಮಾಡೋಂಗಿಲ್ಲ, ಉಗಿಸ್ಕೊಂಡು ಸುಮ್ಮನೆ ಆಗಬೇಕು. ಬಟ್ ಮಂಜು ಇದುವರೆಗೂ ಯಾವತ್ತೂ ಬೈದಿಲ್ಲ, ತುಂಬ ಚೆನ್ನಾಗಿ ಮಾತಾಡ್ತಾರೆ ಅವರು, ಕೋಪ ಏನು ಮಾಡ್ಕೊಳ್ಳಲ್ಲ ಇದ್ರ ಬಗ್ಗೆ. ಚೈತ್ರನ ಹತ್ರ ಅಪ್ಲೈ ಮಾಡಿಸ್ತಾ ಇದ್ದೀನಿ. ಏನೇ ಆದರೂ ಪಾರ್ಲರಲ್ಲಿ ಕೇರ್ ತಗೊಳ್ಳೋ ಥರ ಮನೇಲಿ ಮಾಡ್ಕೊಳಕ್ಕಾಗಲ್ಲ. ಈ ಮಕ್ಕಳೆಲ್ಲಿ ಮಲಗಿದ್ದಾಗಲೇ ಇಷ್ಟು ಕೆಲಸಗಳನ್ನ ಮಾಡ್ಕೋಬೇಕು, ಎಲ್ಲಿ ಎದ್ಬಿಡ್ತಾವೋ ಅನ್ನೋ ಗಡಿಬಿಡಿನಲ್ಲೇ ಬೇಗ ಬೇಗ ಅಪ್ಲೈ ಮಾಡಿಸ್ಕೊಂಡೆ. ಅಪ್ಲೈ ಮಾಡಿಸ್ಕೊಂಡು ಇನ್ನು ತುಂಬ ಕೆಲಸ ಪೆಂಡಿಂಗ್ ಇತ್ತು sunday ಆಗಿರೋದ್ರಿಂದ. ಅಮ್ಮ ಅಂತೂ ಬೈಕೊಂಡು ಬೈಕೊಂಡೇ ಓಡಾಡ್ತಿದ್ರು. ಏನು ಮಾಡೋದು, ಸಾಕಾಗ್ಬಿಟ್ಟಿದೆ ನನಗಂತೂ. ಅಪ್ಲೈ ಎಲ್ಲ ಆದಮೇಲೆ ಹೋಗಿ ನಾನು ಚೈತ್ರ ಸೇರಿ ಮನೆ ಕೆಲಸ ಒಂದು ಕಡೆಯಿಂದ ಮುಗಿಸ್ಕೊಂಬಂದ್ವಿ. ನಮ್ಮ ಅಮ್ಮಂಗೆ ಸಮಾಧಾನ ಆಗಲಿ, ಬೈಯೋದಾದರೂ ಬಿಡಲಿ ಅಂತ. ಮನೆ ಕೆಲಸ ಮುಗಿಸ್ಕೊಂಡ್ ಬಂದ ತಕ್ಷಣ ದೊಡ್ಡಮ್ಮರೂರಲ್ಲಿ ಸ್ವಲ್ಪ ಕೆಲಸ ಇತ್ತು, ಹೋಗಿ ಅಂತ ಅಂದರು. ಇಬ್ಬರು ಹೋಗ್ತಾಯಿದ್ವಿ. ಇಬ್ಬರು ಹೋಗಿದ್ದಕ್ಕೂ ಬೈಸ್ಕೊಂಡ್ವಿ. ಆ ಬೈದರೂ ಪರವಾಗಿಲ್ಲ ಅಂತ ನಾವಂತೂ ತಲೆನೇ ಕೆಡಿಸ್ಕೊಳ್ಳಲ್ಲ, ಬೈದರೆ ಬೈಕೊಳ್ಳಿ ಅಂತ ಇಬ್ಬರು ಹೊರಟು. ನಾನಂತೂ ಹಿಂಗೆ ಹೊರಟ್ಬಿಟ್ಟೆ ನಮ್ಮಮ್ಮ ಬೈತಿರೋದಕ್ಕೆ.
ಹೊರಟು ಅವ್ರಿಗೆ ಏನಾದರೂ ತಗೊಂಡೋಗೋಣ ಅಂತ ತಗೊಂಡು ನಾವು ಸ್ವಲ್ಪ ಹಂಗೆ ಸಿಕ್ಕಿದ್ದೆಲ್ಲ ತಗೊಂಡು ತಿನ್ಕೊಂಡು ಹೋಗ್ತಾ ಇದ್ದೀವಿ. ಅಲ್ಲೇ ಹೋದೆ ನೋಡಿದೆ, ಲಾಸ್ಟ್ ಟೈಮ್ ನಿಮಗೆ ತೋರಿಸಿದ್ದೆ ನಮ್ಮ ದೊಡ್ಡಮ್ಮರೂರು. ಇಲ್ಲೇ ನಮ್ಮೂರಿಂದ ಒಂದು 10 ಕಿಲೋಮೀಟ್ರಷ್ಟು ಡಿಸ್ಟೆನ್ಸ್ ಅಷ್ಟೇ. ಅವರು ಜಮೀನಲ್ಲಿ ಬೆಳೆದಿದ್ದನ್ನೆಲ್ಲ ನಮಗೆ ಕೊಟ್ಟು ಕಳ್ಸೋಕ್ಕೆ ಅಂತ ಕರೆದಿದ್ರು. ತುಂಬ ಅವಾಗವಾಗ ಏನೇ ಬೆಳೆದ್ರೂ ತಗೊಂಬಂದು ಕೊಡ್ತಾರೆ. ನಮ್ಮನೆ ಜಮೀನಿದೆ, ಬಟ್ ಯಾರೂ ಮಾಡೋರಿಲ್ಲ, ಸೊ ಹಾಗಾಗಿ ಮಾಡಲ್ಲ. ನಮ್ಮ ದೊಡ್ಡಮ್ಮರ ಮನೆ ತುಂಬ ಜಮೀನಿರೋದ್ರಿಂದ ಕಾಳಾಗಿರ್ಬೋದು, ರಾಗಿ, ಅಕ್ಕಿ ಪ್ರತಿಯೊಂದು ಬೆಳೀತಾರೆ. ಆ ಥರ ಹೊಸ್ದಾಗಿ ಏನಾದರೂ ಬೆಳೆದು ಮನೆಗೆ ತಂದು ಹಾಕಿದಂಥ ಟೈಮಲ್ಲಿ ಒಂದು ದಿನವೂ ಮಿಸ್ ಇಲ್ಲದೆ ನಮ್ಮನ್ನು ಕರೀತಾರೆ. ಮತ್ತು ಇಲ್ಲಿ ಇವ್ರ ಮನೆ ಹಸುಗಳೆಲ್ಲ ಇರೋದ್ರಿಂದ ಹಾಲು, ಮೊಸರು ಪ್ರತಿಯೊಂದನ್ನು ಕೊಟ್ಟು ಕಳಿಸ್ತಿರುತ್ತೆ ಅವಾಗವಾಗ. ನಾವೇ ಹೀಗೆ ಮಂತ್ಲಿ ಒನ್ಸ್ ಅವಾಗವಾಗ ಗ್ಯಾಪಲ್ಲಿ ಯಾವಾಗ ಫ್ರೀಯಾಗಿರ್ತೀವಿ ಬಂದು ತಗೊಂಡೋಗ್ತೀನಿ, ಗಾಡಿ ಇರೋದ್ರಿಂದ. ಶುಂಠಿ, ಕಾಳುಗಳು, ಕೋಸು ತುಂಬ ಏನೇನೋ ಕೊಟ್ಟರು. ಆಮೇಲೆ ನಾವು ಹೋಗ್ತೀವಿ ಅಂತಲೇ ಅವತ್ತು ಡೈರಿಗೆ ಹಾಲು ಹಾಕಿದೆ, ಕರ್ದಿರೋ ಹಾಲೆಲ್ಲ ಹಾಗೆ ಇಟ್ಟಿದ್ರು. ಹಾಲೆಲ್ಲ ಬಾಟ್ಲಿಗೆ ಫಿಲ್ ಮಾಡಿಕೊಟ್ಟು ತಗೊಂಡೋಗಿ ಅಂತ. ಆದರೂ ಹಳ್ಳಿ ಲೈಫ್ ಎಷ್ಟು ಚೆನ್ನಾಗಿರುತ್ತೆ ಅಂತ ಅಂದರೆ ಏನೂ ಪರ್ಚೇಸೇ ಮಾಡೋಂಗಿಲ್ಲ, ಎಲ್ಲ ಅಲ್ಲೇ ಅವೈಲಬಲ್ ಇರುತ್ತೆ. ತುಂಬ ದುಡ್ಡೇನು ಬೇಕಾಗಲ್ಲ ಹಳ್ಳಿ ಜೀವನ ನಡ್ಸೋಕ್ಕೆ, ಬಟ್ ಸಿಟೀಲಿ ಜೀವನ ನಡೆಸ್ಬೇಕಂದ್ರೆ ತುಂಬ ದುಡ್ಡು ಬೇಕು. ಅಲ್ಲಿಂದ ಬಂದು ಮನೆ ಸೇರ್ಕೊಂಡು fresh up. Love you all, bye bye.